ಕೇಳಲಿಕ್ಕೆ ಬಯಸ್ತೀನಿ ನನ್ನ ಮೇಲೆ ಪ್ರಾಸಿಕ್ಯೂಷನ್ ಅವಶ್ಯಕತೆ ಏನಿದೆ ನನ್ನ ಮೇಲೆ ಸ್ಯಾಂಕ್ಷನ್ ಅವಶ್ಯಕತೆ ಏನಿದೆ ಈ ಡ್ರಾಮಾ ಎಷ್ಟೆಷ್ಟಿಂದ ಮಾಡ್ತಾ ಇದ್ದೀರಿ ಎರಡು ಸಾವಿರದ ಹನ್ನೊಂದು ಅವತ್ತಿನ ಬಿಜೆಪಿಯ ಸರ್ಕಾರ ಆಡಳಿತದಲ್ಲಿ ಏನಿದ್ರು ನಾನು ಸಭೆಲೆ ಹೇಳಿದ್ದೀನಿ ಬಿಜೆಪಿ ಮತ್ತು ನಮ್ಮ ಸಂಘರ್ಷದ ಅವತ್ತಿನ ದಿನಗಳೇನಿದೆ ಎಪ್ಪತ್ತೊಂಬತ್ತು ಶಾಸಕರುಗಳನ್ನ ಇಟ್ಕೊಂಡಿದ್ದಂಥ ವಿರೋಧ ಪಕ್ಷದ ನಾಯಕನಿಗೆ ಒಂದೇ ಒಂದು ದಾಖಲೆನೇ ವಿಧಾನಸಭೆಯಲ್ಲಿ ಬಿಡುಗಡೆ ಮಾಡೋಕ್ಕಾಗಲಿಲ್ಲ ಅವತ್ತು ದಿನ ಬೆಳಗ್ಗೆ ಇದ್ದರೆ ಕಾಯವ್ರಿ ಇವತ್ತು ಕುಮಾರಸ್ವಾಮಿ ಏನು ದಾಖಲೆ ಬಿಡ್ತಾನೋ ಏನು ದಾಖಲೆ ಬಿಡ್ತಾನೋ ಅಂತ ಅವತ್ತಿನ ನನ್ನ ರಾಜ್ಯದ ಕಾನೂನುಬಾಹಿರ ಚಟುವಟಿಕೆಗಳಿಗೆ ಸಂಬಂಧಪಟ್ಟಾಗೆ ಇಪ್ಪತ್ತೆಂಟು ಶಾಸಕರುಗಳನ್ನು ನಾವು ಇಟ್ಕೊಂಡು ಏನು ಹೋರಾಟ ಮಾಡೋದು ಜೆ ಡಿ ಎಸ್ ಪಕ್ಷ ಈ ರಾಜ್ಯದ ಸಂಪತ್ತನ್ನು ಉಳಿಸಬೇಕು ಅಂತ ಹೇಳಿ ಅದರ ಪ್ರತಿಫಲ ನನಗೆ ದೊರಕಿತ್ತು ಅವತ್ತಿನ ಸರ್ಕಾರದಲ್ಲಿ ನಾಲ್ಕು ಕೇಸ್ಗಳನ್ನು ನನ್ನ ಮೇಲೆ ಹಾಕೋದು ಅದು ಒಂದು ಭಾಗ ಸಿದ್ದರಾಮಯ್ಯ ಕೇಳಲಿಕ್ಕೆ ಬಯಸ್ತೀನಿ ಕಾಂಗ್ರೆಸ್ ನಾಯಕರುಗಳಿಗೆ ಕೇಳಲಿಕ್ಕೆ ಬಯಸ್ತೀನಿ ಈಗ ಸಿದ್ದರಾಮಯ್ಯರ ಮೇಲೆ ನೆನ್ನೆ ಜಸ್ಟ್ ಒಂದು ಗವರ್ನರ್ ಅವರಿಂದ ಸಂವಿಧಾನದ ಹೆಡ್ ಅವರು ಯಾವ ಒಂದು ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅಂತ ಹೇಳಿ ಪ್ರಾಸಿಕ್ಯೂಷನ್ಗೂ ಅಲ್ಲ ತನಿಖೆ ಮಾಡಲಿಕ್ಕೆ ಹ್ಞೂ ಕೊಟ್ಟಿರ್ತಕ್ಕಂಥದ್ದಕ್ಕೆ ನೆನ್ನೆಯಿಂದ ಏನೋ ರಾಜ್ಯದೊಳಗೆ ಸಂವಿಧಾನದ ಬಿಕ್ಕಟ್ಟು ರಾಜ್ಯ ಸರ್ಕಾರ ಅಸ್ಥಿರಗೊಳಿಸೋದು ನಡೆಸ್ತಾ ಇದ್ದಾರಲ್ಲ ಪ್ರತಿಭಟನೆ ಪಾರ್ಲಿಮೆಂಟ್ನಲ್ಲಿ ನಡೆಸಿದಾರಲ್ಲ ಸಂವಿಧಾನವನ್ನು ಸರ್ವನಾಶ ಮಾಡೋ ಕೊಟ್ಟು ಬಿ ಜೆ ಪಿಯವರು ಅವರು ಓದ್ ತಗೊಳ್ಳೋಕ್ಕೆ ಬಂದ್ರಲ್ಲಪ್ಪ ಸಂವಿಧಾನದ ಬುಕ್ ಇಟ್ಕೊಂಡು ಪಾರ್ಲಿಮೆಂಟ್ಗೆ ಕೆಂಪು ಕಿಟ್ಟು ಕೆಂಪು ಇದೇ ಸಂವಿಧಾನದ ರಕ್ಷಣೆ ಇಂದ ಪ್ರಾರಂಭ ಮಾಡಿದಿರಲ್ಲ ನಿಮಗೂ ನನಗೂ ಇರೋ ವ್ಯತ್ಯಾಸ ಸಿದ್ದರಾಮಯ್ಯವರೇ ಸಿದ್ದರಾಮಯ್ಯವ್ರ ಮಂತ್ರಿ ಮಂಡದ ಎಲ್ಲ ಸದಸ್ಯರಿಗೆ ಹೇಳ್ತೀನಿ ಪಾಪ ನೆನ್ನೆ ಬೆಳಗ್ಗೆಯಿಂದ ಎಲ್ಲ ಸಿದ್ದರಾಮಯ್ಯವರಿಂದ ಪ್ರಾರಂಭ ಆಗಿ ಎಲ್ಲ ಮಂತ್ರಿಗಳು ಕುಮಾರಸ್ವಾಮಿ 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 ಧ್ಯಾನ ಮಾಡಿದ್ದಾರೆ ಅಂದರೆ ನವೆಂಬರ್ ತಿಂಗಳಿನಲ್ಲಿ ಕುಮಾರಸ್ವಾಮಿ ಮೇಲೆ ನಾವು ಗವರ್ನರ್ ಮುಂದೆ ಒಂದು ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ಗೆ ಕಳಿಸಿದ್ದೀವಿ ಅಂತ ಯಾರು ಕಳಿಸಿದ್ದದು ಪ್ರಾಸಿಕ್ಯೂಷನ್ ಅವಶ್ಯಕತೆ ಇದೆಯಾ ನಾನು ಅದಕ್ಕೆ ಮೊದಲೇ ಹೇಳಿದ್ದು ಎರಡು ಸಾವಿರದ ಹನ್ನೊಂದು ಒಂದು ಭಾಗ ಎರಡು ಸಾವಿರದ ಆರರಲ್ಲಿ ನಾನು ಮುಖ್ಯಮಂತ್ರಿಯಾದ ಎರಡೇ ತಿಂಗಳಿಗೆ ಎರಡು ತಿಂಗಳು ಆಗಿರಲಿವನಲ್ಲ ಬಿಟ್ಟಣ ನೂರ ಐವತ್ತು ಕೋಟಿ ಆಗೋಣ ಆಗಿರಲಿಲ್ಲ ನೂರ ಐವತ್ತು ಕೋಟಿ ಹಣ ಸಂಗ್ರಹ ಮಾಡಿದ್ದೇನೆ ಗಣಿಗಾರಿಕೆ ಮಾಲೀಕರ ಹತ್ರ ಅಂತ ಹೇಳಿ ನನ್ನ ಮೇಲೆ ಒಂದು ಆಪಾದನೆ ಬಂತು ಅದನ್ನು ಹೈದರಾಬಾದ್ಗೆ ಹೋಗಿ ಪಾಪ ಈಗ ನಮ್ಮ ಇದಾರಲ್ಲ ಸಿಡಿ ಲೀಡರು ಸಿ ಡಿ ಲೀಡರು ಹೋಗಿ ಹೈದರಾಬಾದಲ್ಲಿ ಕೂತು ಅವ್ರ ಜೊತೆಗೆ ಶಿವನ್ ಒಬ್ಬರು ಅವರು ಹೋಗಿದ್ದರು ಹೈದರಾಬಾದಲ್ಲಿ ಕೂತು ಒಂದು ಕ್ಯಾಸೆಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಸಿ ಡಿ ನೂರೈವತ್ತು ಕೋಟಿ ಹಗರಣದ್ದು ಆಮೇಲೆ ಇದನ್ನ ಬಂದು ವಿಧಾನಸಭೆ ಕಲಾಪ ನಡೀತಿದ್ದಾಗ ವಿಧಾನ ಪರಿಷತ್ನಲ್ಲಿ ಅದೆಂಥದ್ದು ಸಿಡಿ ತೋರಿಸ್ಬಿಟ್ಟು ಆಪ್ರೇಷನ್ ಸಕ್ಸಸ್ ಅಂದರು ನನ್ನ ಮೇಲೆ ನೂರೈವತ್ತು ಕೋಟಿ ಹಗರಣದ ಅಪಾದನೆ ಬಂದಾಗ ಇನ್ನು ಜಗದೀಶ್ ಶೆಟ್ಟರು ಬದುಕಿದ್ದಾರೆ ಅಶೋಕ್ ಬದುಕಿದ್ದಾರೆ ಅರವಿಂದ್ ನಿಂಬಾವಳಿ ಬದುಕಿದ್ದಾರೆ ನನ್ನ ಹತ್ರ ಬಂದರು ಯಾರೋ ಇಬ್ಬರು ಬಳ್ಳಾರಿಯ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿದ್ದೆ ಅವ್ರನ್ನ ಅಲ್ಲಿಗೆ ಮತ್ತೆ ಇಟೆನ್ಷನ್ ಮಾಡಿ ಆ ನೂರೈದು ಕೋಟಿ ಹಗರಣ ಆಪಾದನೆ ಮಾಡಿದ್ದನ್ನು ಕ್ಷಮೆ ಕೇಳ್ತೀವಿ ಅಂತ ನಥಿಂಗ್ ಡೂಯಿಂಗ್ ಅಂದೆ ಸಿದ್ದರಾಮಯ್ಯವರೇ ನಥಿಂಗ್ ಡೂಯಿಂಗ್ ಮುಖ್ಯಮಂತ್ರಿಯಾಗಿ ವರ್ಗಾವಣೆ ಮಾಡಿದ್ದೇನೆ ಬದಲಾವಣೆ ಮಾಡಲ್ಲ ಅಂತ ನನ್ನ ಮೇಲೆ ಹೋದ್ರಲ್ಲಪ್ಪ ವಿಧಾನಸಭೆಯಲ್ಲಿ ಚರ್ಚೆ ತೊಗೊಂಡ್ರಲ್ಲ ಸಬ್ಜೆಕ್ಟು ನಾನವತ್ತೇನು ಹೇಳಿದೆ ವಿಧಾನಸೌಧ ಕಡತ ತೆಗೆದು ನೋಡಿ ಅದೆಲ್ಲಪ್ಪ ಪಾಪ ಸ್ಕ್ರೀನ್ ಹಾಕ್ಸಿದ್ರಲ್ಲ ಮೊನ್ನೆ ಮೈಸೂರಿನಲ್ಲಿ ನಮ್ಮ ಸಿ ಡಿ ಶಿವ ಅದನ್ನು ಯಾಕೆ ಆಗಲಿಲ್ಲ ಗೊತ್ತಿಲ್ಲ ಅವತ್ತು ಹೇಳಿದೆ ನನ್ನ ಹಿಂದೆ ಇರತಕ್ಕಂಥ ನೂರಿಪ್ಪತ್ನಾಲ್ಕು ಜನ ಶಾಸಕರುಗಳ ಬೆಂಬಲವನ್ನು ರಕ್ಷಣೆಯನ್ನು ಪಡೆದು ನಾನು ಈ ನೂರೈವತ್ತು ಕೋಟಿ ಹಗರಣದ ರಕ್ಷಣೆ ಪಡೆಯಲ್ಲ ಪ್ರಾರಂಭ ಮಾಡಿ ವಿರೋಧ ಪಕ್ಷದಲ್ಲಿ ಏನು ಕೂತಿದ್ದೀರಿ ಏಕಾಂಗಿಯಾಗಿ ಎದರಿಸ್ತೀನಿ ಅಂತಕ್ಕಂಥ ಪದ ಬಳಸಿದ್ದೇನೆ ಸಿದ್ದರಾಮಯ್ಯವರೇ ಏಕಾಂಗಿಯಾಗಿ ಎದುರಿಸ್ತೀನಿ ಅಂತ ಹೇಳಿ ಇವತ್ತು ಕಡತ ತೆಗೆದು ನೋಡಿ ನಿಮ್ಮ ವಿಧಾನಸಭೆ ಕಲಾಪದಲ್ಲಿ ಏನು ಹೇಳಿದ್ದೇನೆ ಅಂತ ಹೇಳಿ ಹೆದರಿಸ್ದೆ ನಾನು ಸ್ಟ್ರೈಕ್ ಮಾಡಿ ಅನ್ನಲಿಲ್ಲ ನಮ್ಮ ಕಾರ್ಯಕರ್ತರಿಗೆ ಬೀದಿರ್ ಬೆಂಕಿ ಹಚ್ಚಿ ಅಂತ ಹೇಳಲಿಲ್ಲ ಆಯಿತಾ ನನ್ನ ಮೇಲೆ ನಂತರ ನಾಲ್ಕೇ ಸಾಕಿದ್ರು ಯಾವುದೋ ಒಂದು ನಾಲ್ಕು ಡಿನೋಟಿಫಿಕೇಷನ್ದು ಇನ್ನೊಂದು ಎರಡು ಸಾಯಿ ವೆಂಕಟೇಶ್ವರ ಜಂತಕಲ್ ಮೈನಿಂಗು ಜಂತಕಲ್ ಮೈನಿಂಗ್ದು ನೂರೈವತ್ತು ಕೋಟಿ ಹಗರಣದ್ದು ಹೈಕೋರ್ಟ್ನಲ್ಲಿ ಏನು ಆದೇಶ ಕೊಟ್ಟಿದ್ದಾರೆ ಕ್ವಾಶ್ ಮಾಡಿದ್ರು ಹೈಕೋರ್ಟ್ನಲ್ಲಿ ಜಂತಕಲ್ ಮೈನಿಂಗ್ ಸಂಬಂಧಪಟ್ಟಿದ್ದು ನೂರೈವತ್ತು ಕೋಟಿ ಆಗರಣ ಇದೆಲ್ಲ ಬೋಗಸ್ ಅಂತ ಹೇಳಿ ಸಾಯಿ ವೆಂಕಟೇಶ್ವರ ಅದು ತನಿಖೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಇಲ್ಲಿರ್ತಕ್ಕಂಥದ್ದು ಇದು ಅಬ್ರಾಹಿಂ ಅವರು ಎರಡು ಸಾವಿರದ ಹನ್ನೊಂದರಲ್ಲಿ ಎಸ್ ಎಮ್ ಕೃಷ್ಣ ಅವ್ರ ಮೇಲೆ ನನ್ನ ಮೇಲೆ ಧರ್ಮಸಿಂಗ್ ಅವ್ರ ಮೇಲೆ ಮೂರು ಜನದ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಹೋಗೊಂದು ಕೇಸ್ ಹಾಕೊಂಡ್ರು ಎಸ್ ಎಮ್ ಕೃಷ್ಣ ಅವರು ಸ್ಟೇ ತಗೊಂಡಿದ್ದಾರೆ ಧರ್ಮಸಿಂಗ್ ಅವ್ರು ಇಲ್ಲ ನಮ್ಮ ಮುಂದೆ ನನ್ನ ಮುಂದೆ ಸಾಯಿ ವೆಂಕಟೇಶ್ವರ ಆದ್ದು ಕೇಸ್ ಪ್ರಾರಂಭ ಆಯಿತು ಕೋರ್ಟಲ್ಲಿ ಏನು ಹೇಳಿದ್ದಾರೆ ಕೋರ್ಟಲ್ಲಿ ಏನು ಹೇಳಿದ್ರು ಇಲ್ಲಿ ಬೈ ಆರ್ಡರ್ ಡೇಟೆಡ್ ತ್ರೀ ಟು ಟೂ ತೌಸಂಡ್ ಫೋರ್ಟೀನ್ ದ ಆನರಬಲ್ ಸುಪ್ರೀಂ ಕೋರ್ಟ್ ಆನರಬಲ್ ಸುಪ್ರೀಂ ಕೋರ್ಟ್ ಎಸ್ ಡೈರೆಕ್ಟೆಡ್ ಲಿಸ್ಟಿಂಗ್ ಆಫ್ ದ ಮ್ಯಾಟರ್ ಅಲಾಂಗ್ ವಿತ್ ಎಸ್ ಎಲ್ ಪಿ ಕ್ರಿಮಿನಲ್ ನಂಬರ್ ಸೋ ಅಂಡ್ ಸೋ ಎಸ್ ಎಂ ಕೃಷ್ಣ ವರ್ಸಸ್ ದ ಸ್ಟೇಟ್ ಆಫ್ ಕರ್ನಾಟಕ ಆಮೇಲೆ ಐದನೇ ಆರ್ಡರು ಬೈ ಆರ್ಡರ್ ಡೇಟೆಡ್ ಟ್ವೆಂಟಿ ನೈನ್ ತ್ರೀ ಟೂ ತೌಸಂಡ್ ಸೆವೆಂಟೀನ್ ದ ಆನರಬಲ್ ಸುಪ್ರೀಂ ಕೋರ್ಟ್ ಡೈರೆಕ್ಟೆಡ್ ದಟ್ ದ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಟು ಮೇಕ್ ಎ ಥರೋ ಇನ್ವೆಸ್ಟಿಗೇಷನ್ ವಿತ್ ರಿಗಾರ್ಡಿಂಗ್ ಟು ದ ಅಲಿಗೇಷನ್ಸ್ ವಿಚ್ ಹ್ಯಾಸ್ ಬಿನ್ ಮೇಡ್ ಇನ್ ದ ಕಂಪ್ಲೇಂಟ್ ಅಗೇನೆಸ್ಟ್ ದ ಪಿಟಿಷನರ್ ಮೂರು ಜನದ್ದು ಮೂರು ಮುಖ್ಯಮಂತ್ರಿಗಳ ಮೇಲೆ ಆಮೇಲೆ ಹೇಳಿದ್ರು ಇಟ್ ಇಸ್ ಫರ್ದರ್ ಡೈರೆಕ್ಟೆಡ್ ದಟ್ ಎಸ್ ಐ ಟಿ ಶೆಲ್ ಫೈಲ್ ಎ ರಿಪೋರ್ಟ್ ಬಿಫೋರ್ ದ ಕೋರ್ಟ್ ಇನ್ ರೆಸ್ಪೆಕ್ಟ್ ಆಫ್ ದ ಇನ್ವೆಸ್ಟಿಗೇಷನ್ ಸೋ ಟು ಬಿ ಕ್ಯಾರಿಡ್ ಔಟ್ ವಿತ್ ಇನ್ ಎ ಪೀರಿಯಡ್ ಆಫ್ ತ್ರೀ ಮಂತ್ಸ್ ಫ್ರಮ್ ದ ಡೇಟ್ ಆಫ್ ಆರ್ಡರ್ ಎಸ್ ಐ ಟಿಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶ ಎರಡು ಸಾವಿರದ ಹದಿನೇಳಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ಆಯಿತಾ ಇಟ್ ವಾಸ್ ಮೇಡ್ ಕ್ಲಿಯರ್ ದಟ್ ನೋ ಅದರ್ ಕೋರ್ಟ್ ಶೆಲ್ ಪಾಸ್ ಎನಿ ಅದರ್ ಆರ್ಡರ್ಸ್ ವಿತ್ ರಿಗಾರ್ಡ್ ಟು ದೀಸ್ ಮ್ಯಾಟರ್ಸ್ ಟಿಲ್ ದ ಮ್ಯಾಟರ್ಸ್ ಆರ್ ಫೈನಲಿ ಡಿಸೈಡೆಡ್ ಬೈ ದ ಆನರಬಲ್ ಸುಪ್ರೀಂ ಕೋರ್ಟ್ ನಿಮ್ಮನ್ನ ಹಿಡ್ಕೊಂಡಿರೋರು ಯಾರು ಸುಪ್ರೀಂ ಕೋರ್ಟ್ ಮುಂದೆ ಹೋಗಬೇಡಿ ಅಂತ ಇದಕ್ಕೆ ಪ್ರಾಸಿಕ್ಯೂಷನ್ಗೆ ಗೌರ್ನರಿಗೆ ಕಳಿಸ ಈ ಡ್ರಾಮಾ ಯಾಕೆ ಎದುರಿಸಾಕ ನನ್ನ ಎದುರಿಸ್ಲಿಕ್ಕೆ ನಾನು ಬಾಯಿ ಮುಚ್ಚಿಸ್ಬೇಕಾ ಇದು ಮಾಡ್ಕೊಂಡಿರೋದು ನೀವು ಅದಕ್ಕೆ ನೆನ್ನೆ ಎಲ್ಲ ಕುಮಾರಸ್ವಾಮಿ ಮೇಲೆ ಗೌರ್ನರಿಗೆ ನಾವು ಕಳಿಸಿದ್ದು ಆಮೇಲೆ ಎಂಟು ತಿಂಗಳು ಆಯಿತು ಆರು ತಿಂಗಳಾಯಿತು ಅವ್ರಿಗೆ ಪರ್ಮಿಷನ್ ಕೊಡಲಿಲ್ಲ ನಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಕೊಟ್ಬಿಟ್ರು ನೋಟಿಸ್ ಕೊಟ್ಬಿಟ್ರು ಯಾಕೆ ಈ ಡ್ರಾಮಾಗಳು ಹೆದರಿಸಿ ನೀವು ತಪ್ಪು ಮಾಡದೇ ಇದ್ದರೆ ನಿಮ್ಮೆಲ್ಲ ನೈತಿಕತೆ ಉಳಿಸ್ಕೊಂಡಿದ್ರೆ ಈಗ ಸಂವಿಧಾನ ಯಾರು ನಮ್ಮ ಸಂವಿಧಾನದ ಹೆಡ್ ಅವರು ಗವರ್ನರ್ ವಿರುದ್ಧ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಬಹುಶಃ ರಾಷ್ಟ್ರದಲ್ಲೇ ಇರ್ಬೋದು ಈ ರೀತಿ ಗವರ್ನರ ಮುಖಗ ಮುಖಕ್ಕೆ ಫೋಟೋಗಳಿಗೆ ಬಸಿ ಬಳದು ಟೈರ್ ಸುಟ್ಕಂಡು ಮಂತ್ರಿಗಳಿಂದ ಹಿಡಿದು ಎಲ್ಲಾರು ನಾಳೆಯಿಂದ ಪ್ರತಿಭಟನೆ ಇಡೀ ರಾಜ್ಯದಲ್ಲಿ ಮಾಡಬೇಕು ಏನು ಸಾಧನೆ ಮಾಡಿದ್ದೀರಿ ಅಂತ ಗೌರ್ನರ್ ವಿರುದ್ಧ ಪ್ರತಿಭಟನೆ ಮಾಡ್ತೀರಿ ಖ್ಯಾತಿಗೆ ಮಾಡ್ತೀರಿ ಕುಮಾರಸ್ವಾಮಿ ಮೇಲಿದ್ರೆ ಆ್ಯಕ್ಷನ್ ತಗೊಳ್ಳಿ ಯಾವುದೋ ಇನ್ನೊಂದು ಏನು ಪಾಪ ಬದಾಡ್ತಾ ಅವ್ರೆ ಗೊತ್ತು ನನಗೆ ಯಾವುದೋ ಯಾವ್ದೋ ಅಂತ ನನಗೆ ಸಂಬಂಧವೇ ಇಲ್ಲ ಅದು ಏನಾದರೂ ಮಾಡಿ ಏನಾದರೂ ಮಾಡಿ ಅಂತಾರೆ ಏನು ಮಾಡ್ತೀರಿ ಧೈರ್ಯವಾಗಿದ್ದೀನಿ ಧೈರ್ಯವಾಗಿದೆ ನೋಡಿ ಇದು ಇದು ಕೇಂದ್ರ ಸರ್ಕಾರ ಯಾಕೆ ದೂರ್ತೀರಿ ನೀವು ಸರಿಯಾಗಿದ್ದರೆ ಕೇಂದ್ರ ಸರ್ಕಾರ ಯಾಕೆ ದೂರ್ತೀರಿ ಈಗ ಯಾಕೆ ಸ್ಟಾಲಿನ್ ಮೇಲೆ ನಡೀತಾ ಇಲ್ಲ ತೆಲಂಗಾಣದಲ್ಲಿ ಯಾಕೆ ನಡೀತಾ ಇಲ್ಲ ಇಲ್ಲಿ ಯಾಕೆ ಪ್ರಾರಂಭ ಆಯಿತು ನಾನು ಅವತ್ತೇ ಹೇಳಿದ್ದೀನಿ ನಿಮ್ಮಲ್ಲೇ ನಿಮ್ಮಲ್ಲೇ ಕೆಲವರು ಈ ವಿಷಯಗಳನ್ನು ಹೊರಗೆ ತಂದ್ಕೊಂಡು ಕೂತವ್ರೆ ಇಳಿಸ್ಬೇಕು ಅಂತ ಹೇಳಿ ನಿಮ್ಮ ನಿಮ್ಮ ಕಿತ್ತಾಟದಲ್ಲಿ ಕೇಂದ್ರ ಸರ್ಕಾರ ಯಾಕೆ ಮಧ್ಯಕ್ಕೆ ನನಗೇನು ಬೇರೆ ಕೆಲಸ ಪ್ರಧಾನಮಂತ್ರಿಗಳ ಇಲ್ವ ಹೋಗಿ ನಮ್ಮ ಹೋಮ್ ಮಿನಿಸ್ಟ್ರ್ ಹೋಗಿ ಅದೇ ನಾವು ದೇವೇಗೌಡರು ಹೋಗಿ ಆ ನಮ್ಮ ಕಾಡ್ಗೊಲ್ರದು ಮತ್ತಿನ್ನು ನಮ್ಮ ಕುಂಚಿಟ್ಟಿಗೆ ಹೊಕ್ಕಲಿಗಿರೋದು ಒಂದು ರಿಸರ್ವೇಷನ್ಗೆ ಚರ್ಚೆ ಮಾಡಲಿಕ್ಕೆ ಗೌ ಇವ್ರ ಹತ್ರಕ್ಕೆ ಹೋದ್ರೆ ಹೋಮ್ ಮಿನಿಸ್ಟರ್ ಹತ್ರ ಅಯ್ಯೋ ಹೋಗಿ ಅಮಿತ್ ಶಾ ಅವ್ರ ಹತ್ರ ಇವ್ರನ್ನ ಜೈಲಿಗೆ ಹೆಂಗೆ ಕಳಿಸ್ಬೇಕು ಅಂತ ಚರ್ಚೆ ಮಾಡೋಕ್ಕೆ ಹೋಗೋವ್ರೆ ನನ್ನ ಮಗನ ಹೆಂಗೆ ಉಳಿಸ್ಕೋಬೇಕು ಅಂತ ಹೋಗೋವ್ರೆ ಕುಮಾರಸ್ವಾಮಿ ಉಳಿಸ್ಕೊಳಕ್ಕೆ ರೀ ಕುಮಾರಸ್ವಾಮಿ ನಾನು ಉಳ್ಕೋಬೇಕು ಅನ್ನೋದಾಗಿದ್ದರೆ ನಾನು ತಪ್ಪು ಮಾಡಿರೋದ್ರು ಯಾವ್ಯಾವ ಥರ ನಡೆಸ್ಕೊಂಡಿದ್ದೀರಿ ನೀವು ಯಾವ್ಯಾವ ಥರ ನಿಮ್ಮ ರಕ್ಷಣೆ ಪಡ್ಕೊಳ್ಲಿಕ್ಕೆ ಏನೇನು ದುರುಪಯೋಗ ಪಡಿಸ್ಕೊಂಡಿದ್ದೀರಿ ಇವತ್ತಿನವರಿಗೆ ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶ ಪ್ರತಿಷ್ಠಾಪನೆ ಆದಾಗ ಯಾವ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ ಆ ಸಂವಿಧಾನದ ಒಳಗೆ ಬರ್ತಕ್ಕಂಥ ಯಾವುದೇ ಇನ್ಸ್ಟಿಟ್ಯೂಷನ್ಗಳನ್ನು ನಾನು ದುರುಪಯೋಗ ಪಡಿಸ್ಕೊಳ್ಲಿಕ್ಕೆ ಹೋಗಿಲ್ಲ ಯಾವ್ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡಿದ್ದೀರಿ ನೀವುಗಳು ಆ ದುರುಪಯೋಗ ನಾನು ಮಾಡಿಸ್ಕ ಪಡಿಸ್ಕೊಂಡಿಲ್ಲ ಸಿದ್ದರಾಮಯ್ಯವರೆ ಕಳೆದ ಬಾರಿ ಸಿ ಎಮ್ ಇದ್ದಾಗ ಲೋಕಾಯುಕ್ತ ಎನ್ಕ್ವೈರಿಗಳು ಬಂದಾಗ ಲೋಕಾಯುಕ್ತ ಮುಚ್ಚಾಕಿ ಎ ಸಿ ಬಿ ರಚನೆ ಮಾಡಿ ನಿಮ್ಮ ಎ ಸಿ ಬಿ ಪೊಲೀಸ್ ಅಧಿಕಾರಿಗಳ ಮುಖಾಂತರ ಯಾವ ರೀತಿ ರಕ್ಷಣೆ ಪಡ್ಕಂಡ್ರಿ ನೀವು ಬೇಕಾ ಎಷ್ಟು ಬೇಕು ಉದಾಹರಣೆ ನಿಮಗೆ ರೀಡು ಹೆಸರಿನಲ್ಲಿ ಅರ್ಕಾವತಿ ಬಡಾವಣೆ ಎಷ್ಟು ಜನಕ್ಕೆ ಸೈಟ್ ಕೊಟ್ಟಿದ್ದೀರಪ್ಪ ಇಲ್ಲ ಅರ್ಕಾವತಿ ಬಡಾವಣೆ ರೀಡು ಮಾಡಿ ಆ ನಿಜವಾದ ರೈತರಿಗೆ ಆ ಭೂಮಿ ವಾಪಸ್ ಕೊಟ್ಟಿದ್ದೀರೋ ಯಾರಿಗೆ ಕೊಟ್ಟಿದ್ದೀರಿ ಆಗಿದ್ದೀರಾ ನನ್ನ ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ ಯಾರಿಗೆ ಕೊಟ್ಟರೆ ಇವತ್ತು ರೀಡು ಹೆಸರಿನಲ್ಲಿ ಇವತ್ತು ಗವರ್ನರ್ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಮಂತ್ರಿಗಳಿಗೆ ಮೀಟಿಂಗ್ ಕರ್ಕೊಂಡು ಗೋಗರ್ಕೊಂಡು ಅಯ್ಯೋ ಎಲ್ಲ ನನ್ನ ನಿಂತ್ಕೊಂಡು ಹೇಳಿಕೆ ಕೊಡಿ ಏನ್ ನೆನ್ನೆಯಿಂದ ಕೊಟ್ಟಿದ್ದೇ ಕೊಟ್ಟಿದ್ದು ಕೊಟ್ಟಿದ್ದೇ ಕೊಟ್ಟಿದ್ದು ಹೇಳಿಕೆನ ಎಲ್ಲ ಕಾನೂನು ತಜ್ಜರುಗಳೆಲ್ಲ ಏನು ಕೊಟ್ಟಿದ್ದೇ ಕೊಟ್ಟಿದ್ದೀಯ ಪ್ರತಿಭಟನೆ ಅಧಿಕಾರಿಗಳು ಯಾರು ಇನ್ನೇನು ಮತ್ತೆ ಯಾತಿಗ್ಬೇಕು ಯಾತಿಗ್ ಬೇಕು ಇದಕ್ಕೆ ಸ್ಯಾಂಕ್ಷನ್ ಗವರ್ನರ್ದು ಕೋರ್ಟಲ್ಲಿದೆ ಸುಪ್ರೀಂ ಕೋರ್ಟಲ್ಲಿ ಸುಪ್ರೀಂ ಕೋರ್ಟ್ ಏನ್ ಹೇಳವ್ರೆ ಹೇಳಿರದೇನು ಸುಪ್ರೀಂ ಕೋರ್ಟು ಇಟ್ ವಾಸ್ ಫರ್ದರ್ ಡೈರೆಕ್ಟೆಡ್ ಅಡ್ ದ ಎಸ್ ಐ ಟಿ ಶಲ್ ಫೈಲ್ ಎ ರಿಪೋರ್ಟ್ ಬಿಫೋರ್ ದ ಕೋರ್ಟ್ ಇನ್ ರೆಸ್ಪೆಕ್ಟ್ ಆಫ್ ದ ಇನ್ವೆಸ್ಟಿಗೇಷನ್ ಸೋ ಟು ಬಿ ಕ್ಯಾರಿಡ್ ಔಟ್ ವಿತ್ ಇನ್ ಎ ಪೀರಿಯಡ್ ಆಫ್ ತ್ರೀ ಮಂತ್ಸ್ ಎರಡು ಸಾವಿರದ ಹದಿನೇಳರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸುಪ್ರೀಂ ಕೋರ್ಟು ಯಾತಿಗೆ ಸುಪ್ರೀಂ ಕೋರ್ಟ್ ಮುಂದೆ ಹೋಗಿಲ್ಲ ನೀವು ಸುಪ್ರೀಂ ಕೋರ್ಟು ನನ್ನ ಮೇಲೆ ತನಿಖೆ ನಡೆಸಿ ನನ್ನ ಮೇಲೆ ಕೋರ್ಟ್ ಮುಂದೆ ಇಡಬೇಕಾದ್ರೆ ಗೌರ್ನರ ಪರ್ಮಿಷನ್ ತೊಗೊಂಡ್ಬನ್ನಿ ಅಂತ ಹೇಳೋರ ಇದರಲ್ಲಿ ಪ್ಲೀಸ್ ಹೇಳಿ ಯಾವ ತಜಾರ ಪಾಪ ಇವರಲ್ಲ ಪನ್ನಣ್ಣ ಭಾಳ ದೊಡ್ಡ ಮೇಧಾವಿ ಪಾಪ ಸಿದ್ದರಾಮಯ್ಯವ್ರಿಗೆ ಸಿಕ್ಸಿ ಭಾಳ ದೊಡ್ಡ ಅಡ್ವೈಸ್ ಮಾಡಿ ಈಗ ನೋಡ್ತಾ ಇದ್ದೀವಲ್ಲ ಅವ್ರದೇ ತಾನೇ ಇದಕ್ಕೆಲ್ಲ ಸರ್ ರಾಜೀನಾಮೆ ಕೊಡದೇ ಇದ್ರೆ ಸಿಎಂ ಮುಂದೆ ಬಿ ಜೆ ಜೆ ಬಿಜೆಪಿ ನೋಡೋಣ ಅಂತ ಈಗ ನೋಡಿ ನಾನು ರಾಜೀನಾಮೆಯನ್ನು ಕೊಡಿ ಅಂತ ಹೇಳಲ್ಲ ನನಗೆ ಕೊಡ್ತಾರೆ ಅಂತ ನಂಬಿಕೆ ಇಲ್ಲ ಆದರೆ ಕಾನೂನು ಅಂತಕ್ಕಂಥದ್ದಿದೆ ಈ ದೇಶದ ಕಾನೂನಿನ ವ್ಯವಸ್ಥೆಯೊಳಗೆ ಯಾವ ಹಂತದಲ್ಲಿ ಏನು ತೀರ್ಮಾನಗಳಾಗಬೇಕು ಅಲ್ಲಿ ತೀರ್ಮಾನಗಳಾಗುತ್ತೆ ಪಾದಯಾತ್ರೆ ಹಾಂ ಇಲ್ಲ ನಮ್ಮ ಪಾದಯಾತ್ರೆಗೂ ಇವತ್ತು ಗವರ್ನರವರು ಏನೋ ಒಂದು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅದಕ್ಕೂ ಸಂಬಂಧ ಇಲ್ಲ ಪಾದಯಾತ್ರೆ ರಾಜಕೀಯವಾಗಿ ಇವತ್ತು ಜನತೆ ಸಂದೇಶ ಏನು ಕೊಡಬೇಕು ಈ ಸರ್ಕಾರ ನಡೀತಿರ್ತಕ್ಕಂಥ ಮಾರ್ಗ ಅದರ ಸಂದೇಶ ಕೊಡಲಿಕ್ಕೆ ಪಾದಯಾತ್ರೆ ನಾನು ಇವತ್ತು ಮುಖ್ಯಮಂತ್ರಿಗೆ ಆ ಮಂತ್ರಿಮಕ್ಕೆ ಹೇಳ್ತೇನೆ ಒಂದೂವರೆ ವರ್ಷದಿಂದ ಸರ್ಕಾರ ಹಾಳು ಮಾಡ್ಕೊಂಡಿದ್ದೀರಿ ಅಭಿವೃದ್ಧಿ ಅಂತಕ್ಕಂಥದ್ದು ಸತ್ತೋಗಿದೆ ನಾನು ಹೇಳೋದಲ್ಲ ನಿಮ್ಮ ಕಾಂಗ್ರೆಸ್ನ ಮುಖಂಡರುಗಳೇ ಹೇಳ್ತಾರೆ ಇವತ್ತು ಬರೀ ಈ ವಿಷಯಗಳನ್ನು ನಿಮ್ಮ ಮಂಡಲ ಇದಕ್ಕೆ ನೀವು ಗಮನ ಕೊಟ್ಕೊಂಡು ಒಬ್ಬ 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 ವ್ಯಕ್ತಿಯನ್ನು ಇವತ್ತು ನೀವು ರಕ್ಷಣೆ ಪಡ್ಕೊಳ್ಳೋಕ್ಕೋಸ್ಕರವಾಗಿ ಉಳಿಸ್ಕೊಳ್ಳಿಕ್ಕೆ ರಾಜ್ಯವನ್ನು ಹಾಳು ಮಾಡಬೇಡಿ ನನಗೇನು ಯಾರ ಮೇಲೆ ಅಸೂಯೆ ಇಲ್ಲ ಯಾರು ಪರ್ಮನೆಂಟ್ ಅಲ್ಲ ನಾನು ಮೊನ್ನೆನೂ ಹೇಳಿದ್ದೇನೆ ಕೆಂಗಾಲನುಮಂತೈನವರು ಕಟ್ಟಿರ್ತಕ್ಕಂಥ ವಿಧಾನಸೌಧದಲ್ಲಿ ಇಟ್ಟು ತರತಕ್ಕಂಥ ಮುಖ್ಯಮಂತ್ರಿಗಳ ಚೇರ್ ಇದೆಯಲ್ಲ ಈ ದೇಶದಲ್ಲಿ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ಸ್ವಾತಂತ್ರ್ಯದ ಒಂದು ಚುನಾವಣಾ ಸಿಸ್ಟಮ್ಗಳು ಬಂದ ನಂತರ ಆ ಚೇರು ಭದ್ರವಾಗೇ ಇದೆ ಆದರೆ ಚೇರ್ ಮೇಲೆ ಕೂಡ ಭದ್ರವಾಗಿರೋಕ್ಕಾಗಲ್ಲ ಆಗಲ್ಲ ದಾರಿ ತಪ್ಪಿದ್ರೆ ಅದು ಇವತ್ತು ನಾವು ಕಾಣ್ತಾ ಇದ್ದೇವೆ ಇಲ್ಲಿ ಜಾತಿ ಹೆಸರಿನಲ್ಲಿ ಜಾತಿ ಹೆಸರಿನಲ್ಲಿ ರಕ್ಷಣೆ ಪಡ್ಕೊಂಡು ಈ ಥರ ಕೀಳುಮಟ್ಟದ ರಾಜಕೀಯ ಎಷ್ಟು ದಿವಸ ನಡೆಸ್ತೀರಿ ಎಷ್ಟು ದಿವಸ ನಡೆಸ್ತೀರಿ ದೇವೇಗೌಡ್ರ ಮೇಲೆ ಏನೇನು ನಡೆಸಿದ್ರಿ ಸಿ ಬಿ ಐ ಯಾವ್ದು ಅದಂತೂ ನಿಮ್ಮ ಲೋಕಾಯುಕ್ತ ಏನು ಕ್ವೈರಿ ಸಿ ಓ ಡಿ ಎನ್ ಎಲ್ಲೆಲ್ಲಿ ಕರೆಸ್ಕೊಂಡಿದ್ರಿ ದೇವೇಗೌಡ್ರನ್ನ ಇವತ್ತು ಮಾಜಿ ಪ್ರಧಾನಮಂತ್ರಿನ ಯಾವುದೋ ಒಂದು ಚಾನಲ್ನಲ್ಲಿ ಫೋರ್ ಟ್ವೆಂಟಿ ಅಂತ ಹೇಳಿ ಈ ಪರಿಸ್ಥಿತಿಗೆ ರಾಜ್ಯದಲ್ಲಿ ಏನು ಚಾನಲನ್ನು ಇದು ನಿಮಗೆ ಪತ್ರಿಕಾ ಸ್ವಾತಂತ್ರ್ಯ ಯಾತಕ್ಕೆ ಕೊಟ್ಟಿದ್ದಾರೆ ನಿಮಗೆ ಏನಿದೆ ಡಾಕ್ಯುಮೆಂಟ್ ನಿಮ್ಮ ಹತ್ರ ಫೋಟೋ ನೋಟಿ ಅಂತ ಹೇಳಲಿಕ್ಕೆ ಇದಕ್ಕೆ ನೀವೆಲ್ಲ ಎನ್ಕರೇಜ್ ಮಾಡ್ತೀರಾ ಇದನ್ನು ನೋಡ್ಕಂಡು ಸುಮ್ಮನೆ ಇರ್ತೀರಾ ನನಗೇನು ನಷ್ಟ ಇಲ್ಲ ದೇವೇಗೌಡರಿಗೆ ನಷ್ಟ ಇಲ್ಲ ಆದರೆ ವ್ಯವಸ್ಥೆಯನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ಮಾಡಲಿ ಈಗ ದೇಶದ ಕಾನೂನು ಎಲ್ಲರಿಗೂ ಒಂದೇ ನಾನು ಅವತ್ತೂ ಹೇಳಿದ್ದೇನೆ ಈ ದೇಶದ ಕಾನೂನಿನಲ್ಲಿ ಎಲ್ಲರೂ ತಲೆ ಬಾಗಬೇಕು ಇದರಲ್ಲಿ ಯಾವುದೇ ರೀತಿಯಲ್ಲಿ ದೇಶದ ಕಾನೂನನ್ನ ಉಲ್ಲಂಘನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಬಂಡೆ ಅನ್ನೋದು ಇದೆಯಲ್ಲ ಆ ಬಂಡೆನೇ ಡೇಂಜರ್ ಅಲ್ಲಿ ಇವತ್ತು ಯಾತಕ್ಕೆ ಇವತ್ತು ನಮ್ಮ ಪಶ್ಚಿಮ ಘಟ್ಟದಲ್ಲಿ ಕೊಡಗಲ್ಲಿ ಬೀಳ್ತಾವಲ್ಲ ಮೊನ್ನೆ ವೈನಾಡಲ್ಲಿ ಲ್ಯಾಂಡ್ ಸ್ಲೈಡ್ ಆಯ್ತಲ್ಲ ಲ್ಯಾಂಡ್ ಸ್ಲೈಡ್ ಆಗಿದ್ದು ಆ ಬಂಡೆ ರಕ್ಷಣೆ ಕೊಡ್ತಾ ಆ ಲ್ಯಾಂಡ್ ಸ್ಲೈಡ್ ಆಗಿ ಇವತ್ತು ಹಲವಾರು ಜನ ಸಾಯ್ಲಿಕ್ಕೆ ಆ ಬಂಡೆಗಳೇ ಕಾರಣ ಕರ್ನಾಟಕದಲ್ಲೂ ಈ ಬಂಡೆಗಳೇ ಕಾರಣವಾಗ್ತಕ್ಕಂಥ ದಿನ ದೂರ ಇಲ್ಲ